ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ತಿಂಡಿಗೆ ದೋಸೆ ಮತ್ತು ಪಲ್ಯ, ಮಿಕ್ಸ್ ತರಕಾರಿ ಪಲ್ಯ ಮಾಡೋಣ ಅಂತೇಳಿ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಬೇಗ ಬೇಗ ತಿಂಡಿ ಮತ್ತು ಅಡುಗೆನೂ ಕೂಡ ಮಾಡಿಟ್ಟು ಊರಿಗೆ ಹೋಗಿ ಬರೋಣ. ನನ್ನ ತವ್ರ ಮನೇಲಿ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ, ಅಂದರೆ ನಮ್ಮ ಮನೇಲೆಲ್ಲ ನಮ್ಮ ಅಣ್ಣ ತಮ್ಮದಿರ ಮನೇಲಿ ಒಂದು ನಾಮಕರಣ ಇದೆ, ಅದಕ್ಕೆ ಹೋಗಿ ಬರಬೇಕಿತ್ತು. ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಶುರು ಮಾಡೋಣ ಕೆಲಸನೂ ಕೂಡ. ಹಾಗೆ ನನ್ನ ವ್ಲಾಗ್ಗಳನ್ನ ನೀವು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಏನಾಗ್ತಾ ಇದೆ ನನ್ನ ವ್ಲಾಗ್ಗಳೆಲ್ಲ ನಿಮ್ಗೆ ಇಷ್ಟವಾಗ್ತಿದೆಯಾ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ತಿಂಡಿ ಮಾಡೋದಕ್ಕೆ ಶುರು ಮಾಡೋಣ ಬನ್ನಿ.
ಕೆಲವೊಂದು ಸಲ ನಾವು ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡಿಲ್ಲ ಅಂದರೆ ಬೆಳಗ್ಗೆ ಅಡುಗೆ ಮನೆಗೆ ಹೋಗ್ತಿದ್ದಂಗೆ ಬೆಳಗ್ಗೆನೇ ಶುರುವಾಗುತ್ತೆ ತಲೆನೋವು. ಅದರಿಂದಲೇ ನಾವೆಲ್ಲ ಹೆಣ್ಮಕ್ಳು ರಾತ್ರಿಯೇ ಬೆಳಗ್ಗೆ ಏನು ತಿಂಡಿ ಅಂತ ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತೀವಿ. ಆ ತಿಂಡಿನೇ ನಾವು ಬೇಗ ಬೆಳಗ್ಗೆ ಎದ್ದು ಕೆಲಸನೆಲ್ಲ ಮುಗಿಸಿ ತಿಂಡಿಗೆ ರೆಡಿ ಮಾಡ್ತೀವಿ. ಅದೇ ರೀತಿ ನಾನಿಲ್ಲಿ ಇವತ್ತು ಊರಿಗೆ ಕೂಡ ಹೋಗೋದ್ರಿಂದ ದೋಸೆ ಬ್ಯಾಟರ್ನ ರೆಡಿ ಮಾಡಿದ್ದೆ. ಅಂದರೆ ಸ್ವಲ್ಪ ಅದು ಉಳಿದ್ರೂ ಕೂಡ ಅವ್ರು ಮಧ್ಯಾಹ್ನ ಮತ್ತು ಇಲ್ಲ ಸಾಯಂಕಾಲ ಹಾಕ್ಕೊಂಡು ತಿನ್ಬೋದು ಅನ್ನೋ ಕಾರಣಕ್ಕೆ ದೋಸೆನ ರೆಡಿ ಮಾಡಿ ಇವಾಗ ಮಿಕ್ಸ್ ತರಕಾರಿ ಪಲ್ಯನೂ ಕೂಡ ಬೇಯೋದಕ್ಕಿಟ್ಟು ಅದು ಬೇಯೋದ್ರೊಳಗಡೆ ಚಟ್ನಿನೂ ಕೂಡ ರೆಡಿ ಮಾಡಿಬಿಡೋಣ ಅಂಥೇಳಿ. ನಮ್ಮ ಮನೇಲಿ ನಾನು ದೋಸೆ ಇಡ್ಲಿ ಮಾಡಿದ್ರೆ ಚಟ್ನಿ ಮತ್ತು ಪಲ್ಯ ಎರಡೂ ಕೂಡ ಇರಬೇಕು. ಒಂದರಲ್ಲಿ ಯಾವುದ್ರಲ್ಲಾದರೂ ತಿನ್ನೋಣ ಅಂತ ಅಂದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಇವಾಗ ಪಲ್ಯ ಕೂಡ ಬೇಯ್ತಾ ಇದೆ. ನಾವು ಇಡ್ಲಿ ಮತ್ತು ದೋಸೆ ಕಾಂಬಿನೇಷನ್ಗೆ ಸ್ವಲ್ಪ ಕಡಲೆ ಮುಂದೆ ಮಾಡಿ ಚಟ್ನಿನ ರುಬ್ಬಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಖಾರನೂ ಕೂಡ ಮುಂದಾಗಿರಬೇಕು ಆ ಚಟ್ನಿಗೆ. ನಾನಿವಾಗ ತರಕಾರಿ ಎಲ್ಲ ಬೆಂದಿತ್ತು, ಸ್ವಲ್ಪ ಅರ್ಧಂಬರ್ಧ ಬೆಂದ ಮೇಲೆ ನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿರ್ತಕ್ಕಂಥ ಟೊಮೊಟೊನೂ ಹಾಕಿ ಇಲ್ಲಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ತರಕಾರಿ ಕಲರು ಪಲ್ಯಕ್ಕಾಗಲಿ ಸಾಂಬಾರಿಗಾಗಲಿ ಕಲರೆಲ್ಲ ಚೇಂಜ್ ಆಗುತ್ತೆ.
ಸ್ವಲ್ಪ ಕಲರ್ ಕಪ್ಪಗಾಗುತ್ತೆ ಅಂತ ಏನಾದರೂ ಅನಿಸಿದ್ರೆ, ತರಕಾರಿ ಕಲರ್ ಹಾಗೆ ಇರಬೇಕು ಅನಿಸಿದ್ರೆ ನಾವು ಕುಕ್ಕರಲ್ಲಿ ಪಲ್ಯ ಆಗಲಿ ಸಾಂಬಾರಾಗಲಿ ಮಾಡಬಾರ್ದು. ಮತ್ತು ಸ್ವಲ್ಪ ತರಕಾರಿ ಬೇಯಬೇಕಾದ್ರೆ ಚಿಟಿಕೆ ಸೋಡಾನ ಹಾಕಿದ್ರೆ ತರಕಾರಿ ಕಲರ್ ಬಣ್ಣ ಹಾಗೆ ಇರುತ್ತೆ, ಚೇಂಜ್ ಆಗೋದಿಲ್ಲ, ತುಂಬ ಚೆನ್ನಾಗೂ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನಿಲ್ಲಿ ಮಸಾಲೆ ಅಂದರೆ ಪಲ್ಯಕ್ಕೂ ಕೂಡ ಮಸಾಲೆನೂ ಕೂಡ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಟ್ಕೊಂಡು ಚಟ್ನಿ ಮತ್ತು ಪಲ್ಯನೂ ಕೂಡ ಇವಾಗ ಒಂದೇ ಸರಿ ರುಬ್ಬಿಟ್ಕೊಳ್ಳೋಣ ಅಂತ ಹೇಳಿ ಚಟ್ನಿನ ರುಬ್ಬಿ ಇಟ್ಕೊತಾ ಇದ್ದೀನಿ. ಹಾಗೆ ಪಲ್ಯಕ್ಕೂ ಕೂಡ ಮಸಾಲೆನ ಹಾಕಿ ರುಬ್ತಾಯಿದ್ದೀನಿ. ಕೆಲವಷ್ಟು ಜನ ನಾವು ಸಾಂಬಾರು ಪುಡಿನ ನಾವು ಪಲ್ಯಗಳಿಗೆ ಹಾಕೋದಿಲ್ಲ ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ನಾನು ಎಲ್ಲ ಪಲ್ಯಗಳಿಗೂ ಕೂಡ ಸ್ವಲ್ಪ ಸಾಂಬಾರು ಪುಡಿನ ಹಾಕೇ ಹಾಕ್ತೀನಿ. ಹಾಗೆ ಅರಿಶಿನನೂ ಕೂಡ ಹಾಕ್ತೀನಿ. ಪಲ್ಯ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಅರಿಶಿನ ನಮ್ಮ ದೇಹಕ್ಕೆ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಸಾಂಬಾರ ಪದಾರ್ಥ. ಆದರೆ ನಾವು ಅದನ್ನು ಎಲ್ಲದರಲ್ಲೂ ತಿನ್ನೋದಕ್ಕೆ ಆಗೋದಿಲ್ವಲ್ಲ, ಈ ರೀತಿ ಪಲ್ಯ ಮತ್ತು ಸಾಂಬಾರುಗಳಿಗೆ ಹಾಕಿ ತಿಂದರೆ ಅರಿಶಿನನೂ ಕೂಡ ನಾವು ನಮ್ಮ ದೇಹಕ್ಕೆ ಸೇವಿಸ್ದಂಗಾಗುತ್ತೆ ಅಂತ ನಾನು ಸ್ವಲ್ಪ ಎಲ್ಲ ಅಡುಗೆಗಳಲ್ಲೂ ಮತ್ತು ಪಲ್ಯಗಳಲ್ಲಿ ಗ್ಯಾರಂಟಿ ನಾನು ಅರಿಶಿನದ ಪುಡಿನೂ ಕೂಡ ಸೇರಿಸ್ತೀನಿ. ಇವಾಗ ಪಲ್ಯ ಮತ್ತು ಚಟ್ನಿ ಎಲ್ಲ ರೆಡಿಯಾಗಿದೆ. ತಿಂಡಿಗೂ ಕೂಡ ಬಂದಿದ್ದಾರೆ ನಮ್ಮ ಮನೆಯವರು. ಬೇಗ ಬಂದರೆ ಇವತ್ತು ನಾನು ಹೋಗೋದಿರೋದ್ರಿಂದ ತೀರಾ ಟೈಮ್ ಮಾಡ್ಕೊಂಬಂದರೆ ಬೇರೆ ಹೊರಡೋದಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಬೇಗ ಬರ್ರಿ ತೋಟದ ಹತ್ರದಿಂದ ಅಂತ ಹೇಳಿದ್ದೆ. ಅವರು 8, 8:30ಗೆಲ್ಲ ಬಂದರು. ಅವ್ರು ಬಂದ ತಕ್ಷಣ ನಾನು ದೋಸೆನ ಹಾಕಿ ಇಲ್ಲಿ ತಿಂಡಿನ ಕೊಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಬೇರೆ ಎಲ್ಲೆಲ್ಲೋ ಹೋಗೋದಕ್ಕಿಂತ ತವ್ರ ಮನೆಗೆ ಹೋಗೋದು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಇಂಟ್ರೆಸ್ಟೇ ಬರುತ್ತೆ ಮತ್ತು ಆತ್ರನೂ ಕೂಡ ಬರುತ್ತೆ. ಬೇಗ ಬೇಗ ಹೋಗಬೇಕು, ಎಲ್ಲ ಕೆಲಸ ಮಾಡಿ ಅನ್ನೋ ಇಂಟ್ರೆಸ್ಟ್ ಖಂಡಿತವಾಗ್ಲೂ ಎಷ್ಟೇ ವಯಸ್ಸಾದರೂ ಕೂಡ ಅದು ತವ್ರ ಮನೆ ಬಂದ ಎಲ್ಲ ಹೆಣ್ಮಕ್ಳಲ್ಲೂ ಕೂಡ ಹಾಗೇ ಇರುತ್ತೆ. ಅದೇ ರೀತಿ ನನಗೂ ಕೂಡ ಬೇಗ ಬೇಗ ಹೋಗಬೇಕು ಅಂತೇಳಿ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ನಾನಿಲ್ಲಿ ಬೇರೆ ಕೆಲಸನೂ ಕೂಡ ಇದೆ. ಇನ್ನು ನಾನು ಎಲ್ಲಾದರೂ ಹೋಗ್ತೀನಿ ಅಂದರೆ ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳ್ದಂಗೆ ಗಿಡಗಳಿಗೆ ಸ್ವಲ್ಪ ನೀರು ಹಾಕೋದಿದ್ದೇ ಇರುತ್ತೆ. ಗಾಡಿ ಕೂಡ ಬಿಸಿಲಲ್ಲಿತ್ತು. ಇಂಥ ಬೇಸಿಗೆಯಲ್ಲಿ ಗಾಡಿಗಳನ್ನಾಗಲಿ ಯಾವುದೇ ವಾಹನಗಳನ್ನ ಬಿಸಿಲಲ್ಲಿ ನಿಲ್ಲಿಸಲೇಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ಕೆಲವೊಂದು ಕಡೆ ಅವು ಪೆಟ್ರೋಲ್ ಇರೋದ್ರಿಂದ ಬಿಸಿಲಿಗೆ ಹತ್ತಿ ಉರಿದಿರೋ ಸಾಧ್ಯತೆಗಳು ಕೂಡ ಖಂಡಿತವಾಗ್ಲೂ ನಾವೆಲ್ಲ ಕೇಳಿರ್ತೀವಿ, ನೋಡಿರ್ತೀವಿ. ಅದರಿಂದ ಈ ಬಿಸಿಲಲ್ಲಿ ಯಾವುದೇ ವಾಹನಗಳನ್ನೂ ಕೂಡ ಸ್ವಲ್ಪ ಬಿಸಿಲಲ್ಲಿ ಜಾಸ್ತಿ ನಿಲ್ಸೋಕೆ ಹೋಗಬೇಡಿ ಅಂತ ಹೇಳ್ತಾ, ಈಗ ಹೂವಿನ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕಬೇಕಿತ್ತು. ನಾನು ಜಾಸ್ತಿ ಹೂವಿನ ಗಿಡಗಳನ್ನ ಇಟ್ಟಿರೋದ್ರಿಂದ ಅದೇ ಅರ್ಧ ಕೆಲಸ ಆಗುತ್ತೆ ಎಲ್ಲಾದರೂ ಹೊರಟ್ರೆ ಅಂತಲೇ ಹೇಳ್ಬೋದು. ಇವಾಗ ನಾನಿಲ್ಲಿ ಸಾಂಬಾರನ್ನು ಕೂಡ ರೆಡಿ ಮಾಡಬೇಕಿತ್ತು. ಮೂಲಂಗಿ ಬೇಳೆ ಹುಳಿ ಮಾಡೋಣ ಅಂತ ಹೇಳಿ ಇಲ್ಲಿ ಈರುಳ್ಳಿ ಮತ್ತು ಒಗ್ಗರಣೆಗೆ ಹಾಕಿದ್ದೆ. ಅದನ್ನು ಸಾಂಬಾರು ರುಬ್ಬೋದಕ್ಕೂ ಸ್ವಲ್ಪ ತಕ್ಕೊಂಡು ಮೂಲಂಗಿನೂ ಕೂಡ ಹಾಕಿ, ನಾವು ಮೂಲಂಗಿ ಬೇಳೆ ಹುಳಿಗೆ ಸ್ವಲ್ಪ ಬೇಳೆನ ಅವರೇ ಬೇಳೆ ಮತ್ತು ತೊಗರಿ ಬೇಳೆನ ನೆನೆಸಿ ಹಾಕ್ತೀವಿ. ಇಲ್ಲಿ ನಾನು ಎರಡೂ ಥರದ ಬೇಳೆನೂ ಕೂಡ ನೆನೆಸಿಟ್ಟಿದ್ದೆ. ನಾನಿವಾಗ ಹಾಕಿ ಮೂಲಂಗಿ ಬೇಳೆನ ಚೆನ್ನಾಗಿ ಒಗ್ಗರಣೆಯಲ್ಲಿ ಸ್ವಲ್ಪ ಬಾಡಿಸ್ತೀವಿ. ಹಾಕೋರು ಟೊಮೊಟೊನೂ ಕೂಡ ಹಾಕ್ತಾರೆ, ನಾನು ಟೊಮೊಟೊನೂ ಕೂಡ ಹಾಕೋದಿಲ್ಲ ಮೂಲಂಗಿ ಬೇಳೆ ಹುಳಿಗೆ, ಬರೀ ಮೂಲಂಗಿ ಹುಳಿನೇ ಮಾಡ್ತೀವಿ. ಒಂದು ವಿಸಲ್ ಬರೋವರೆಗೂ ಕೂಗ್ಸಿದ್ರೆ ಸಾಕು, ಮೂಲಂಗಿ ಬೇಳೆ ಎಲ್ಲ ಬೆಂದಿರುತ್ತೆ. ಇವಾಗ ಅದು ಬೇಯೋದ್ರೊಳಗಡೆ ನಾವು ಮಸಾಲೆ ರುಬ್ಕೊಂಬಿಡೋಣ ಸಾಂಬಾರಿಗೆ. ಮೂಲಂಗಿ ಬೇಳೆ ಹುಳಿಗೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಏನು ಹಾಕೋದಿಲ್ಲ. ಮಾಮೂಲಿ ಹುಳಿ ಸಾರಿಗೆಲ್ಲ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವೋ ಅದನ್ನೇ ಹಾಕಿ ನಾನಿಲ್ಲಿ ಮಸಾಲೆನೂ ಕೂಡ ರುಬ್ಬಿದ್ದಾಯಿತು. ಹಾಗೆ ತಿಂಡಿ ತಿಂದಮೇಲೆ ನಮ್ಮನೆಯವ್ರಿಗೆ ಟೀ ಕೊಟ್ಟಿರಲಿಲ್ಲ, ಅದಕ್ಕೋಸ್ಕರ ಟೀನೂ ಕೂಡ ಇಟ್ಕೊಂಡು ನಾನಿಲ್ಲಿ ಸಾಂಬಾರನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಹೇಳಬೇಕು ಅಂತ ಅಂದರೆ ರಜೆಗಳು ಮೊದಲೆಲ್ಲ ಮಕ್ಕಳು ಚಿಕ್ಕವಾಗಿದ್ದಾಗ ನಾವು ಬೇಸಿಗೆ ರಜೆಗಳೆಲ್ಲ ಬಂದ್ರೇ ನಮ್ಮೂರಿಗೆ ಹೋಗಿ ಒಂದು 15 ದಿವಸ, ನಾನು ಅಂತಲೇ ಅಲ್ಲ ಎಲ್ಲ ಹೆಣ್ಮಕ್ಳು ಕೂಡ ಅವ್ರವ್ರ ಊರಿಗೆ ಹೋಗಿ ಬೇಸಿಗೆ ರಜದಲ್ಲೆಲ್ಲ ಊರಲ್ಲಿ ಬರ್ತಾಯಿದ್ರು. ಆದರೆ ಈಗೆಲ್ಲ ಏನಾಗ್ತಿದೆ ಅಂದರೆ ಎಲ್ಲ ಮಕ್ಳುಗಳನ್ನ ಬೋರ್ಡಿಂಗ್ ಹಾಕಿರೋದ್ರಿಂದ ಯಾವಾಗ ಬೇಕಾದರೂ ಹೋಗೋದ್ರಿಂದ ಇವಾಗ ಬೇಸಿಗೆ ರಜೆ ಅಂತಲೇ ಏನು ಕಾಯೋಂಗಿಲ್ಲ. ಆದರೆ ನನ್ನ ತಂಗಿ ಅವನಿನ್ನೂ ನನ್ನ ತಂಗಿ ಮಗನ ನಾವು ಬೋರ್ಡಿಂಗ್ ಹಾಕಿಲ್ಲ. ಅವನಿರೋದ್ರಿಂದ ಅವನಿಗೆ ಬೇಸಿಗೆ ರಜೆ ಬಂದಾಗಲೇ ಹೋಗಬೇಕು ಅಂತ ಅವಳು ಆಲ್ರೆಡಿ 8 ದಿವಸ ಆಗಿತ್ತು ಹೋಗಿ. ನಾನು ಇವತ್ತು ಹೋಗಿ ನಮ್ಮೂರಿಗೆ ಹೋಗಿ ಇವಾಗ ಸೇರಿದ್ದೀನಿ ನೋಡಿ. ಇದೇ ನಮ್ಮೂರು, ನಮ್ಮ ಮನೆ ಅಂದರೆ ಹೊಸ ಮನೆ ಕಟ್ತಾ ಇದ್ದೀವಿ. ನಮ್ಮನೆ ಹತ್ರನೇ ನೋಡಿ ದೇವಸ್ಥಾನವೂ ಇದೆ, ಮನೆ ಮುಂದೆ ಅರಳಿ ಮರ ಇದೆ. ನನ್ನ ತಂಗಿ ಮತ್ತು ನನ್ನ ತಂಗಿ ಮಗ, ನನ್ನ ತಮ್ಮನ ಮಗಳು ಎಲ್ಲರೂ ಕೂಡ ಇಲ್ಲೇ ಇದ್ದರು. ಫಸ್ಟ್ ಹೋಗ್ತಲೇ ನಾನು ಹೊಸ ಮನೆ ಹತ್ರನೇ ಹೋದೆ. ಅಂದರೆ ಈ ಬೇಸಿಗೆಗೆ ಕೂದಲನ್ನೆಲ್ಲ ಮೇಲೆ ಕಟ್ಟಿ ಬಿಟ್ಟಿದ್ದೀನಿ, ಯಾಕೆಂದರೆ ಸಖತ್ತು ಸೆಕೆ ಇರ್ತಾಯಿತ್ತು. ಇವಾಗ ಇಲ್ಲಿಂದ ನಾವು 1 ಕಿಲೋಮೀಟ್ರು ಹೋದರೆ ನನ್ನ ತಮ್ಮ ಅಂದರೆ ನನ್ನ ತವ್ರ ನಮ್ಮಮ್ಮ ನನ್ನ ತಮ್ಮ ಅವರು ಇವಾಗ ಇಲ್ಲಿ ನಮ್ಮೂರಲ್ಲಿ ಇಲ್ಲ, ಪಕ್ಕದ ಹಳ್ಳೀಲಿ ಇದ್ದಾರೆ. 1 ಕಿಲೋಮೀಟ್ರ್ ಹೋಗ್ಬೇಕಷ್ಟೇ. ಯಾಕೆಂದರೆ ಇಲ್ಲಿ ನಾವು ಮನೆ ಹಿಡಿಯೋ ಟೈಮಲ್ಲಿ ಯಾವುದೇ ಮನೆಗಳು ಇಲ್ದಿದ್ರಿಂದ ಅವರು ಪಕ್ಕದ ಹಳ್ಳೀಲಿ ಹೋಗಿ ಇದ್ದಾರೆ. ಮನೆ ಆಗೋವರೆಗೂ ಅಲ್ಲೇ ಇರೋದಕ್ಕೆ. ಇನ್ನೇನು ಜಾಸ್ತಿ ದೂರ ಏನಿಲ್ವಲ್ಲ, 1 ಕಿಲೋಮೀಟ್ರ್ ದೂರ ಇದೆ ಅಷ್ಟೇ. ಈ ಮನೆಯೂ ಕೂಡ ನಮ್ಮನೆಯಷ್ಟೇ ಆಯಾ ಕಾಂಪೌಂಡಿನ ಜಾಗ ಜಾಸ್ತಿ ಬಂದಿದೆ. ಅಂದರೆ ಇವನ ಕೈ ಜಾಗ ಜಾಸ್ತಿ ಉಳಿದಿದ್ರಿಂದ ಕಾಂಪೌಂಡೆಲ್ಲ ಫುಲ್ ದೊಡ್ಡದಾಗಿ ಬಂದಿದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ, ಮಕ್ಕಳು ಆಟ ಆಡೋದಕ್ಕೆಲ್ಲ ಚೆನ್ನಾಗಿದೆ ಆಚೆ ಎಲ್ಲ. ಹಾಗೆ ಮನೆ ಒಳಗಡೆ ಬಂದರೆ ನಮ್ಮನೆ ಏನು ಆಯ ಇದೆಯೋ ಅಷ್ಟೇ ಆಯ, 6.25 ಚದರ. ಅಡುಗೆ ಮನೆ, ಕೆಳಗಡೆ ಒಂದು ರೂಮು, ಟಾಯ್ಲೆಟ್ ರೂಮು, ಹಾಗೆ ಮೇಲ್ಗಡೆ ಹೋದರೆ 2 ರೂಮು, ಸಿಟೌಟು ಈ ರೀತಿ ಇದೆ. ಮನೆ ಇನ್ನೊಂದು ಸ್ವಲ್ಪ ಕ್ಲೀನ್ ಆದಮೇಲೆ ನಾನು ಮನೆ ಪೂರ್ತಿ ವಿವರ ತೋರಿಸ್ತೀನಿ ನೋಡಿ. ಕೆಳಗಡೆ ರೂಮಿಂದಲೇ ದೇವಸ್ಥಾನ ಕಾಣಿಸ್ತಾ ಇದೆ. ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಎದ್ದು ದೇವಸ್ಥಾನದಲ್ಲೇ ದೇವರನ್ನು ಕೂಡ ನೋಡ್ಬೋದು. ಹೀಗೆ ಸ್ಟೇರ್ ಕೇಸ್ ನೋಡಿ ಈ ರೀತಿ ಬಂದಿದೆ. ಇಲ್ಲಾಸಿ ಹತ್ತಿ ಮೇಲಕ್ಕೋದ್ರೆ ಮೇಲ್ಗಡೆ 2 ರೂಮ್ ಇದೆ. ಹೊಸದಾಗಿ ಮನೆ ಕಟ್ತೀವಿ ಅಂತ ಅನ್ನೋರು ಎಷ್ಟೇ ಮನೆಗಳನ್ನು ನೋಡಿದ್ರೂ ಕೂಡ ಒಂದೊಂದು ಮನೆಯಲ್ಲಿ ಒಂದೊಂದು ಡಿಸೈನ್ ಚೇಂಜ್ ಇದ್ದೇ ಇರುತ್ತೆ. ಈಗ ನಾವು ಹೊರಡ್ತಾ ಇದ್ದೀವಿ ಅಂದರೆ ಇಲ್ಲಿಂದ ಹೋಗಬೇಕಲ್ಲ, ನಾವೆಲ್ಲ ವಾಕ್ ಮಾಡ್ಕೊಂಡೇ ಹೋಗೋಣ, ನನ್ನ ತಮ್ಮ ಬರ್ತೀನಿ ಕರ್ಕೊಂಡು ಹೋಗೋದಕ್ಕೆ, ಇಲ್ಲೊಂದು ಕಿಲೋಮೀಟ್ರ್ ಇದೆ, ತೋಟದ ಹತ್ರ ಇದ್ದೀನಿ ಅಂತ ಅಂದ. ನಾವು ಬೇಡ, ನಾವೇ ನಡ್ಕೊಂಡೇ ಬರ್ತೀವಿ ಅಂತ ಹೇಳಿದ್ದೀವಿ. ಯಾಕೆಂದರೆ ಅಲ್ಲಿ ಸಂಜೆ ಆಗಿರೋದ್ರಿಂದ ವಾತಾವರಣನೂ ಕೂಡ ತುಂಬ ಚೆನ್ನಾಗಿದೆ. ಈ ಟೈಮಲ್ಲಿ ವಾಕ್ ಮಾಡಿದ್ರೆ ಆಯ್ ಅನಿಸುತ್ತೆ. ಆಮೇಲೆ ಮಕ್ಳುಗಳೆಲ್ಲ ಇದ್ದಾವೆ, ಜೊತೆ ಮಾತಾಡ್ತಾ ನಡ್ಕೊಂಡೇ ಹೋಗೋಣ ಅಂತೇಳಿ ಅವನ್ನ ಬರೋದು ಬೇಡ ಅಂದಿದ್ದೀನಿ. ಮೇಲಕ್ಕೆ ಹೋಗೋದು ಬೇಡ ಅಂತ ಅಂದ್ಕೊಂಡೆ, ಯಾಕೆಂದರೆ ನಾಳೆ ಮತ್ತೆ ಬರಬೇಕಿತ್ತು. ಇಲ್ಲಿ ಒಂದು ನಾಮಕರಣ ಇದೆ, ಬಂದ ಮೇಲೆ ಎಲ್ಲ ಹೋಗೋದ್ರಾಯಿತು ಅಂತ ಅಂದ್ಕೊಂಡೆ. ಆದರೂ ಒಂದು ಸರಿ ನೋಡ್ಬಿಡೋಣ ಏನೆಲ್ಲೆಲ್ಲ ಮಾಡಿದ್ದಾರೆ ಅಂತ ಹತ್ತಿ ಹೋಗಿ ಮೇಲ್ಗಡೆ ನೋಡ್ತಾ ಇದ್ದೀನಿ. ಪೂರ್ತಿ ಮೇಲ್ಗಡೆ ಎಲ್ಲ ಹೋಗೋದಿಲ್ಲ, ನಾನು ಸ್ವಲ್ಪ ಹೋಗಿ ಏನೇನು ಕೆಲಸ ಆಗಿದೆ ಅಂತ ನೋಡಿ ಮತ್ತೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಮನೆ ಹತ್ರ ಅಂತೇಳಿ ಇವಾಗ ಇಳಿದು ಬರ್ತಾ ಇದ್ದೀವಿ. ಹೆಣ್ಮಕ್ಳಿಗೆ ತವರು ಮನೆ ಅಂದರೆ ತುಂಬ ಇಷ್ಟ, ಏನು ಅಟ್ಯಾಚ್ಮೆಂಟ್ ಇರುತ್ತೆ. ಯಾಕೆಂದರೆ ತವ್ರ ಮನೇಲೂ ಕೂಡ ನಾವು ಬೆಳೆದಿರ್ತಕ್ಕಂಥ ಮನೆಯಲ್ಲಿ ಹೊಸ ಮನೆಗಳು ಈ ರೀತಿ ಡೆವಲಪ್ಮೆಂಟ್ಗಳಾಗ್ತಾಯಿದ್ರೆ ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ. ನಾವು ಚಿಕ್ಕ ಮಕ್ಕಳಲ್ಲಿ ಇದ್ದಿದ್ದು ಕೂಡ ಇದೇ ಜಾಗದಲ್ಲಿ. ಹಳೆ ಮನೆನ ಕೆಡವಿ ಇಲ್ಲಿ ಇವಾಗ ಹೊಸ ಮನೆನ ಇದೇ ಜಾಗದಲ್ಲಿ ಕಟ್ತಾ ಇದ್ದಾರೆ. ನಮ್ಮ ಮನೆ ಮುಂದೆನೇ ದೊಡ್ಡದಾಗಿರ್ತಕ್ಕಂಥ ಎರಡು ಅರಳಿ ಮರ ಇದೆ. ತುಂಬ ಗಾಳಿ ಬೀಸುತ್ತೆ, ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ, ನಾವೆಲ್ಲ ಇಲ್ಲಿ ನಡೆದು ಓಡಾಡ್ತಿದ್ದ ಜಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕೆಂದರೆ ನಾವು ಚಿಕ್ಕ ಮಕ್ಕಳಲ್ಲಿ ಓಡಾಡಿದ ಜಾಗದಲ್ಲಿ ಈಗ ಓಡಾಡೋದು ಅಂದರೆ ಸ್ವಲ್ಪ ಚೇಂಜ್ ಇರುತ್ತೆ. ಅಂದರೆ ನೋಡಿ, ಎಲ್ಲ ರೋಡಲ್ಲಿ ಹೋಗ್ತಕ್ಕಂಥವ್ರು ಎಲ್ಲರೂ ಮಾತಾಡಿಸ್ತಾರೆ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಯಾವಾಗ ಬಂದ್ರಿ ಅಂತ ಎಲ್ಲ. ಚಿಕ್ಕ ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಮಾತಾಡಿಸ್ತಕ್ಕಂಥವ್ರು, ನಮ್ಮ ಜೊತೆಲಿರ್ತಕ್ಕಂಥವ್ರು ಇವಾಗ ನಮ್ಮನ್ನು ಒಂಥರ ವಿಶೇಷವಾಗಿ ನೆಂಟರ ಥರ ಟ್ರೀಟ್ ಮಾಡ್ತಾರೆ. ಅದೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇಲ್ಲಿ ಇರೋದು ನನ್ನ ತಮ್ಮನವರು, ನಮ್ಮಮ್ಮವರು. ಇವಾಗ ಇಡೀ ಮನೇಲಿ ಇರೋದು. ಅಂದರೆ ಬೇರೆ ಊರು ಇದು, ಬೇರೆ ಹಳ್ಳಿ ಇದು, ಬೊಮ್ಮರ್ಷ್ನಹಳ್ಳಿ ಅಂತ. ನಮ್ಮೂರು ವಿರೂಪಾಕ್ಷಿಪುರ, ಅದು ಬರೋದು ನಿಟ್ಟೂರಿಗೆಲ್ಲ ಸಮೀಪ ಇರುತ್ತೆ. ನಿಮಗೆ ಎಷ್ಟು ಜನಕ್ಕೆ ಗೊತ್ತೋ ಈ ಊರು, ಈ ಹಳ್ಳಿಗಳು, ಹೆಸರುಗಳು ಗೊತ್ತಿಲ್ಲ. ನೋಡಿ, ನಮ್ಮ ಮನೆ ಈಗಿರೋದು, ನಾವಿಲ್ಲಿ ಅಲ್ಲೆಲ್ಲ ಪರಿಚಯ ಆಗಿ ಮಾತಾಡಿಸ್ತಾ ಇದ್ರು. ಮತ್ತು ನಮ್ಮ ತವ್ರ ಮನೆ ಹತ್ರ ಹೋದ್ಮೇಲೆ ನಮ್ಮ ಅಕ್ಕನ ಮಗಳು ಫೋನ್ ಮಾಡಿದ್ಲು. ನಮ್ಮ ಅಕ್ಕನ ಮಗಳನ್ನು ಕೂಡ ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ದೂರಕ್ಕಷ್ಟೇ ಕೊಟ್ಟಿರೋದು. ಇವಳೇ ನಮ್ಮ ಅಕ್ಕನ ಮಗಳು. ಆಂಟಿ ಬನ್ನಿ, ಇವತ್ತು ನಮ್ಮ ಮನೇಲೇ ಈ ನೈಟ್ ಉಳ್ಕೊಂಡು ಬೆಳಗ್ಗೆ ಮತ್ತೆ ಊರಿಗೆ ಹೋದ್ರಾಗುತ್ತೆ ಅಂತ. ಆಗ ನಾವು ತಕ್ಷಣಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಮಕ್ಕಳೆಲ್ಲ ಇದ್ದಿದ್ದರಿಂದ ಮಕ್ಕಳ ಜೊತೆ ಸ್ವಲ್ಪ ಸಂಜೆ ಆಗಿದ್ದರಿಂದ ಕ್ರಿಕೆಟ್ ಆಡೋಣ ಅಂತೇಳಿ ನಾವು ಮಕ್ಕಳಾಗಿ ಅವ್ರ ಜೊತೆ ಆಟನ ಶುರು ಮಾಡಿದ್ವಿ. ನಾವು ಈ ಥರದ ಆಟನೆಲ್ಲ ತುಂಬ ಆಡಿದ್ದೀವಿ ಚಿಕ್ಕ ಮಕ್ಕಳಲ್ಲಿ. ಕ್ರಿಕೆಟ್ ಆಗಲಿ, ಲಗೋರಿ ಆಗಲಿ, ಕಡ್ಡಿ ಚುಮ್ಮ ಆಟ ಆಗಲಿ, ಕಳ್ಳ ಪೊಲೀಸು, ಎಲ್ಲ ಆಟಗಳನ್ನು ಕೂಡ ನಾವು ಚಿಕ್ಕ ಮಕ್ಕಳಲ್ಲಿ ಆಡಿದ್ದೀವಿ. ನಮ್ಗೆ ಯಾವುದೇ ಆಟಗಳು ಕೂಡ ಮರ್ತಾಗಿಲ್ಲ. ಮತ್ತು ಈಗಲೂ ಕೂಡ ಆಡೋದಕ್ಕೂ ಕೂಡ ಇಷ್ಟ. ನನ್ನ ಮಕ್ಕಳ ಜೊತೆ ಸೇರಿದ್ರೆ ಈ ರೀತಿ ಆಟಗಳನ್ನ ಆಡೇ ಆಡ್ತೀವಿ. ಇಲ್ಲಿ ಕಾಂಪೌಂಡೆಲ್ಲ ಚೆನ್ನಾಗಿತ್ತು, ಕ್ರಿಕೆಟ್ ಆಡೋದಕ್ಕೆ ಮಕ್ಕಳು ಇಬ್ಬರೇ ಅಂತ ಆಡ್ತಾಯಿದ್ರು. ನಾವು ಹೋಗಿ ನಾನು ನನ್ನ ತಂಗಿ ಕೂಡ ಜಾಯಿನ್ ಆಗಿ ಮಕ್ಕಳ ಜೊತೆ ಆಟ ಆಡಿದ್ವಿ. ಏನೇನೆಲ್ಲ ಆಟ ಆಡಿದ್ವಿ ಅಂತ ಅಂದರೆ, ನಾವು ಮಕ್ಕಳ ಜೊತೆ ಸೇರಿ ಚೌಕಾಬಾರ, ಕೇರಮ್ಮು, ದಮ್ ಶರಪು, ಬಳೆಗೋರಿ ಆಟ, ಸಾಕಷ್ಟು ಅಂತ್ಯಾಕ್ಷರಿ, ಈ ರೀತಿ ಎಲ್ಲ ಆಟಗಳನ್ನು ಕೂಡ ಆಡಿದ್ವಿ. ಆದರೆ ನಿಮ್ಮ ಜೊತೆ ನಾನು ಇದೊಂದೇ ವಿಡಿಯೋನ ಶೇರ್ ಮಾಡೋಕ್ಕಾಗಿದ್ದು, ಯಾಕೆಂದರೆ ಮನೆ ಒಳಗಡೆ ಅಷ್ಟು ಬೆಳಕಿರಲ್ಲ, ವಿಡಿಯೋ ಅಷ್ಟು ಕ್ಲಾರಿಟಿ ಬರಲ್ಲ ಅಂತೇಳಿ ನಾನು ಉಳಿದ ಆಟಗಳನ್ನ ಯಾವುದನ್ನು ನಾನು ವಿಡಿಯೋ ಮಾಡಲಿಲ್ಲ. ಇನ್ನೊಂದು ಸಾರಿ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಲಾದರೂ ಆಟಗಳನ್ನ ಆಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗೆಲ್ಲ ಈ ಮಕ್ಕಳು ಗಲಾಟೆನ ನಿಲ್ಲಿಸಬೇಕು ಅಂದರೆ ನಾವು ಕೂಡ ಸಾಕಷ್ಟು ಆಟಗಳನ್ನೆಲ್ಲ ಆಡಿದ್ವಿ. ಆದರೂ ಎಷ್ಟೊತ್ತು ಅಂತ ಆಡಿರೋ ಮಕ್ಕಳ ಸಾಮರ್ಥ್ಯದಷ್ಟು, ಅಂದರೆ ಅವರಷ್ಟು ಸ್ಟ್ರಾಂಗಾಗಿ ನಮಗೆ ಇವಾಗ ಎಲ್ಲ ಆಟಗಳನ್ನೂ ಆಡೋದಕ್ಕೆ ಸಾಕಾಗುತ್ತೆ. ಅದಕ್ಕೋಸ್ಕರ ಮಕ್ಕಳನ್ನೇ ನಾವು ಕೂರಿಸಿ ಕೇರಮ್ ಆಡಿಸೋಣ ಅಂತೇಳಿ ಇಲ್ಲಿ ಕೂರಿಸಿದ್ದೀವಿ. ನಾವು ಮಾತ್ರ ಒಬ್ಬ ಸುಮ್ಮನೆ ಕೂತ್ಕೊಂಡು ನೋಡೋಣ ಅಂತ ಹೇಳಿ. ಮಕ್ಕಳನ್ನ ಸಾಕೋದಂತೂ ಅಂದರೆ ಮಕ್ಕಳನ್ನ ನೋಡ್ಕೊಳೋದು ಎಷ್ಟು ಕಷ್ಟ ಅಂದರೆ, ಮೊದಲು ಕಾಲದಲ್ಲಿ ಮಕ್ಕಳನ್ನ ನೋಡ್ಕೊತೀಯೋ ಮಶಾಣ ನೋಡ್ಕೊತೀಯೋ ಅಂತ ಕೇಳಿದರೆ ಇಲ್ಲ ದೇವರು ಮಕ್ಕಳನ್ನ ನಾನು ನೋಡ್ಕೊಳೋದಿಲ್ಲ, ನಾನು ಮಶಾಣನೇ ಕಾಯ್ತೀನಿ ಅಂತ ಹೇಳಿದರು ಅಂತ ಒಂದು ಗಾದೆನೇ ಇದೆ. ನಿಜ ಸತ್ಯವಾದ ಮಾತುಗಳು ಅವು. ಹಿಂದಿನವ್ರು ಹೇಳಿರೋ ಯಾವುದು ಸುಳ್ಳು ಅಂತ ಹೇಳೋಕ್ಕಾಗೋದೇ ಇಲ್ಲ. ಅವೆಲ್ಲ ಅನುಭವದ ಮಾತುಗಳು ಕರೆಕ್ಟ್. ಮಕ್ಕಳನ್ನ ನೋಡ್ಕೊಳೋದಕ್ಕಿಂತ ಮಶಾಣ ನೋಡ್ಕೊಳೋದೇ ಲೇಸು ಅನ್ನೋದು. ಕಂಟಿನ್ಯೂಯಸ್ ಆಗಿ ನೋಡ್ತಾ ಇದ್ದರೆ ಎಲ್ರಿಗೂ ಗೊತ್ತಿರುತ್ತೆ ನಾವು ಎಷ್ಟು ಆ್ಯಕ್ಟಿವ್ ಮತ್ತು ನಾವು ಬಾಲ್ಯನ ಯಾವ ರೀತಿ ಕಳೆದಿದ್ದೀವಿ ಅನ್ನೋದನ್ನು. ಆಟ ಎಲ್ಲ ಆಡಿ ಮಕ್ಕಳ ಜೊತೆ ನಮ್ಮ ಅಕ್ಕನ ಮಗಳು ವಡೆ ಮಾಡೋದಕ್ಕೆ, ಕಡಲೆಬೇಳೆ ವಡೆ ಮಾಡೋದಕ್ಕೆ ಅಂಥೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ಲು. ನಾನು ಬಂದು ವಡೆನೂ ಕೂಡ ಹಾಕಿದೆ, ಅವಳು ಬೇಯಿಸ್ತಾಯಿದ್ಲು. ಈ ಸಂಜೆ ಟೈಮಲ್ಲಿ ಕಾಫಿ ಜೊತೆ ವಡೆ, ಬೋಂಡ ಈ ರೀತಿ ಎಲ್ಲ ಇದ್ದರೆ ಸೂಪರ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು.
ಈಗೆಲ್ಲ ಜಾಸ್ತಿ ಜನ ಮಕ್ಕಳುಗಳೇ ಇರೋದಿಲ್ಲ. ಅಂದರೆ ಒಬ್ಬೊಬ್ಬರೇ ಮಕ್ಕಳಿರೋದ್ರಿಂದ ಈ ರೀತಿ ಅಕ್ಕ ತಂಗಿ, ಅಕ್ಕನ ಮಕ್ಕಳು, ಅಣ್ಣನ ಮಕ್ಕಳು, ಈ ರೀತಿ ಎಲ್ಲ ಬಾಂಧವ್ಯಗಳು ಕೂಡ ಈಗ ಇತ್ತೀಚಿನ ಕಾಲಗಳಲ್ಲಿ ಮರೆಯಾಗ್ತಿದೆ ಅಂತಲೇ ಹೇಳ್ಬೋದು. ನನಗೆ ಅಕ್ಕ ತಂಗಿದಿರೆಲ್ಲ ಜಾಸ್ತಿ, ಅಂದರೆ ಅಕ್ಕಂದಿರಿಬ್ಬರು, ತಂಗಿ ಒಬ್ಬಳು, ತಮ್ಮ ಒಬ್ಬಳು ಇರೋದ್ರಿಂದ ಜಾಸ್ತಿ ನಮ್ಮದು ಬಂಧು ಬಳಗ ಎಲ್ಲ ಜಾಸ್ತಿ ಇದೆ. ಫಂಕ್ಷನ್ಗಳಂದರೆ ವಾರಕ್ಕೆರಡಂತೂ ಕಂಪಲ್ಸರಿ ಫಂಕ್ಷನ್ಗಳಿರ್ತವೆ. ನೋಡಿ, ನಾವೆಲ್ಲರೂ ಸೇರಿ ವಡೆನೂ ಹಾಕ್ಕೊಂಡು ಎಲ್ಲರೂ ಕೂತು ಊಟನೂ ಮುಗಿಸಿದ್ವಿ. ಇವತ್ತಿನ ನೈಟು ಕಳೆದೋಯ್ತು. ಬೆಳಗ್ಗೆ ಎದ್ದು ಮಾರನೇ ದಿನ ತೋಟದ ಹತ್ರ ಹೋಗಿ ಬರೋಣ ಅಂತ ಹೇಳಿ ಎಲ್ಲರೂ ತೋಟದ ಹತ್ರ ಹೋದ್ವಿ. ಅವ್ರ ತೋಟದಲ್ಲಿ ಹೋದಾಗ ಈ ಸೊಪ್ಪು ಬಂದು ದಾಗಡಿ ಸೊಪ್ಪು ಅಂತ. ಈ ಸೊಪ್ಪಿನ ವಿಶೇಷತೆ ಏನು, ಔಷಧೀಯ ಗುಣಗಳು ಎಷ್ಟಿರುತ್ತೆ, ಸೊಪ್ಪನ್ನು ನಿಯಮಿತವಾಗಿ ನಮ್ಮ ಆಹಾರದಲ್ಲಿ ಉಪಯೋಗಿಸೋದ್ರಿಂದ ಏನೆಲ್ಲ ಲಾಭಗಳಿರುತ್ತೆ, ಅದನ್ನೆಲ್ಲ ನಾನು ಈ ಸಾಂಬಾರು ಮಾಡ್ತಾ ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಈ ಸೊಪ್ಪನ್ನು ನೋಡ್ಕೊಳ್ಳಿ. ಈ ಸೊಪ್ಪಲ್ಲಿ ಸಾಕಷ್ಟು ಆರೋಗ್ಯ ಗುಣಗಳಿವೆ. ಖಂಡಿತವಾಗ್ಲೂ ಈ ಸೊಪ್ಪು ಎಲ್ಲಾದರೂ ಸಿಕ್ಕಿದ್ರೆ ಹುರುಳಿಕಾಳು ಮತ್ತು ಈ ಸೊಪ್ಪನ್ನು ಉಪಯೋಗಿಸಿ ಸಾಂಬಾರು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ಅಷ್ಟೇ ಮತ್ತು ಆರೋಗ್ಯವಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವು ಈ ಸೊಪ್ಪು ನಮ್ಮ ಅಕ್ಕನ ಮಗಳು ತೋಟದಲ್ಲಿತ್ತು, ಹುಡುಕಿ ನಾವು ಕೂಡ ತೊಗೊಂಬಂದ್ವಿ. ಸಾಂಬಾರನ್ನ ನಾನು ನಾಳೆ ವ್ಲಾಗಲ್ಲಿ ಇನ್ನೆರಡು ಮೂರು ದಿವಸ ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊಪ್ಪೆಲ್ಲ ಕುಯ್ಕೊಂಡಿದ್ದಾಯಿತು. ಮನೆ ಹತ್ರ ಹೋಗಿ ನೋಡಿ ಚೆನ್ನಾಗಿರೋದನ್ನೆಲ್ಲ ಬಿಸಿಲು ಜಾಸ್ತಿ ಆಗ್ತಾಯಿತ್ತು, ಬಿಡಿಸ್ಕೊಳ್ಳೋಣ ಅಂತ ಹೇಳಿ ಇವಾಗ ಅಕ್ಕನ ಮಗಳು ತೋಟದಲ್ಲಿ ಹಲಸಿನ ಮರಗಳಿದ್ದು
ಈಗೆಲ್ಲ ಹಲಸಿನ ಮರಗಳಾಗಲಿ, ಬಿಕ್ಕೆ ಮರಗಳಾಗಲಿ, ಯಾವುದೇ ಥರದ ಹಣ್ಣಿನ ಗಿಡಗಳನ್ನ ನಾವು ತೋಟದಲ್ಲಿ ಬಿಟ್ಕೊತಾ ಇಲ್ಲ. ಕಾರಣ ಏನು ಅಂದರೆ ಅವೆಲ್ಲ ದೊಡ್ಡ ದೊಡ್ಡ ಮರಗಳಾಗುತ್ತೆ. ಆ ಜಾಗದಲ್ಲಿ ನಾವು ಇನ್ನೊಂದೆರಡು ಅಡಿಕೆ ಮರನೋ ತೆಂಗಿನ ಮರನೋ ಈ ರೀತಿ ಬೆಳಿಬೋದು ಅನ್ನೋ ಕಾರಣಕ್ಕೆ ಎಲ್ಲ ರೀತಿ ಮರಗಳನ್ನು ಕೂಡ ಕಟ್ ಮಾಡ್ತಾ ಬರ್ತಾ ಇದ್ದೀವಿ. ಆದರೆ ನೋಡಿ, ನಮ್ಮ ಅಕ್ಕನ ಮಗಳ ತೋಟದಲ್ಲಿ 3-4 ಹಲಸಿನ ಮರಗಳಿದ್ದು, ನಾವು ಕೂಡ ಹಲಸಿನ ಹಣ್ಣು ಎಷ್ಟು ಹಣ್ಣಾಗಿದ್ದು ಅಂತ ಅಂದರೆ ಅಲ್ಲಿಗೆ ಒಂದು 10ರಿಂದ 10, 12 ಹಲಸಿನ ಹಣ್ಣು ಹಣ್ಣಾಗಿದ್ವು. ಎಲ್ಲವನ್ನು ಕಿತ್ಕೊಂಡ್ವಿ. ನಮ್ಗೆ ಅಷ್ಟೊಂದು ಹಲಸಿನ ಹಣ್ಣು ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ನಾವು ಯಾವುದೇ ಗಾಡಿಯನ್ನಾಗಲಿ ಯಾವುದನ್ನು ತೊಗೊಂಡೋಗ್ಲೆ ಸುಮ್ಮನೆ ಒಂದು ರೌಂಡ್ ಬರೋಣ ತೋಟ ನೋಡಿಕೊಂಡು ಅಂತ ಹೋಗಿದ್ವಿ. ಹೋದ್ಮೇಲೆ ಗೊತ್ತಾಯಿತು ಹಲಸಿನ ಹಣ್ಣು ಎಲ್ಲ ಜಾಸ್ತಿ ಹಣ್ಣಾಗಿದೆ ಅಂತ. ಆದರೂ ಜನಗಳೆಲ್ಲ ಜಾಸ್ತಿ ಇದ್ವಲ್ಲ, ಕಿತ್ವಿ. ಮತ್ತೆ ಬಂದು ಗಾಡಿ ತೊಗೊಂಡೋಗೋದೇನು, ಮೊದಲು ಕಾಲದಲ್ಲೆಲ್ಲ ಎಷ್ಟೇ ಇದ್ದರೂ ಕೂಡ ಕೈಯಲ್ಲೇ ಹೊರ್ತಾ ಇದ್ರು, ಸೌದೆನಾಗಲಿ ಕಾಯಿಗಳನ್ನಾಗಲಿ ಎಲ್ಲವನ್ನು ಕೂಡ. ನಾವು ಕೂಡ ಆ ರೀತಿ ಕೆಲಸಗಳನ್ನೆಲ್ಲ ಮಾಡಿದ್ದೀವಿ. ಅದರಿಂದ ಅವರನ್ನು ಮತ್ತೆ ಗಾಡಿ ತಗೊಂಬರೋದಕ್ಕೆ ಕಳಿಸ್ತಲೇ ಎಲ್ಲರೂ ಕೂಡ ಮಕ್ಳ ಕೈಗೆಲ್ಲ ಒಂದೊಂದನ್ನು ಕೊಟ್ಟು ಮನೆ ಹತ್ರ ಇಟ್ಕೊಂಡು ಹೋಗೋಣ ಅಂತೇಳಿ ಹಲಸಿನ ಹಣ್ಣೆಲ್ಲ ಕೀಳ್ಸಿದ್ವಿ. ಹಲಸಿನ ಹಣ್ಣು ಟೇಸ್ಟು ಕೂಡ ನಿನ್ನೆ ಮನೆ ಹತ್ರ ತಿಂದಿದ್ವಿ, ತುಂಬ ಚೆನ್ನಾಗಿತ್ತು. ಈಗಿನ ಕಾಲದಲ್ಲಿ ಮಕ್ಳುಗಳು ಈ ರೀತಿ ಹಣ್ಣುಗಳನ್ನ ಇಷ್ಟಪಡೋದು ಕಡಿಮೆ. ನಮಗೆಲ್ಲ ಹಲಸಿನ ಹಣ್ಣು, ಮಾವಿನ ಹಣ್ಣು, ಬಿಕ್ಕೆ ಹಣ್ಣು ಈ ರೀತಿ ಹಣ್ಣುಗಳಂದರೆ ತುಂಬ ಇಷ್ಟ. ನೋಡಿ, ಎಲ್ಲರೂ ಕೂಡ ಒಂದೊಂದನ್ನು ಹಿಡ್ಕೊಂಡು, ಸ್ವಲ್ಪ ದೂರನೇ ಇತ್ತು ಅಂತ ಹೇಳ್ಬೋದು ಮನೆ, ಆದರೂ ಕೂಡ ಕಷ್ಟಪಟ್ಟಾಗಲಿ ಹಿಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಅಕ್ಕನ ಮಗಳು 2 ಹಲಸಿನ ಹಣ್ಣನ್ನ ಹಿಡ್ಕೊಂಡಿದ್ದಾಳೆ. ಬೇರೆ ಕುಡ್ಲು ಕೂಡ ನಾವು ತೊಗೊಂಡೋಗಿರಲಿಲ್ಲ, ಆದ್ದರಿಂದ ಬೇರೆ ಏನತ್ರೊಳಗಡೆನೂ ಇಟ್ಕೊಂಡಲೇ ಈ ರೀತಿಯೇ ಇಟ್ಕೊಂಡು ಬರ್ತಾ ಇದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು ಈ ರೀತಿ ಹಿಡ್ಕೊಂಡು ಬರಬೇಕಾದ್ರೆ ಮಾತಾಡ್ತಾ. ಇದೆಲ್ಲ ನಮಗೆ ಬಾಲ್ಯನ ತುಂಬ ನೆನಪು ಮಾಡ್ತು ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಅಕ್ಕ, ನನ್ನ ಮಗನೂ ಕೂಡ ಬಂದಿದ್ದಾನೆ, ನನ್ನ ತಂಗಿ, ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲರೂ ಕೂಡ ಒಂದೊಂದು ಇಟ್ಕೊಂಡ್ಬಂದ್ವಿ. ಬಂದ ಮೇಲೆ ತಿಂಡಿ ರೆಡಿಯಾಗಿತ್ತು, ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ. ನೋಡಿ, ನಮ್ಮ ಗಾನು ಅಂದರೆ ನಮ್ಮ ಅಕ್ಕನ ಮಗ, ಮೊಮ್ಮಗ ಅವನು ದೋಸೆನ ಡಿಫ್ರೆಂಟಾಗಿ ಬಿಡಿಸ್ಕೊಂಡಿದ್ದ. ಯಾಕೋ ಬೇಡ ಅಂತ ಹೇಳಿ ಅದನ್ನು ವಾಪಸ್ ಕಳಿಸಿದ್ದಾರೆ. ಎಲ್ಲರೂ ಸೇರಿ ಬಾಳೆ ಎಲೆ ಹಾಕಿ ತಿಂಡಿನ ತಿಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.